Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ನೋಡಿ ಬೆಳಗ್ಗೆ ಅಲ್ಲಿ ಮಧ್ಯಾಹ್ನ 12 ಗಂಟೆ ಆಗ್ತಾ ಬಂದಿದೆ. ಎಮ್ಮೆನ ಕಟ್ಬಿಟ್ಟು ಹೋಗೋಣ ತೋಟದೊಳಗೆ ಅಂತ ಬಂದಿದ್ದೀನಿ. ಸ್ವಲ್ಪ ಮನೆ ಹತ್ರ ಜಾಸ್ತಿ ಕೆಲಸ ಇತ್ತು, ಟಿಫನ್ ಎಲ್ಲ ಮಾಡಿ ಕೆಲ್ಸಕ್ಕೆ ಬಂದಿದ್ದರು, ಅವರಿಗೆಲ್ಲ ಕೊಟ್ಬಿಟ್ಟು ಎಮ್ಮೆ ಒಂದು ಕಟ್ಟು ಹೋಗ್ಬಿಟ್ರೆ ಮನೆ ಹತ್ರ ನಾನು ಕೆಲಸ ಮಾಡ್ಕೊಳೋದಕ್ಕೆ ಸರಿಯಾಗುತ್ತೆ ಅಂತ ಎಮ್ಮೆ ಕಟ್ಬಿಟ್ಟು ಮನೆ ಹತ್ರ ಬಂದೆ. ನೋಡಿ ಕೊಬ್ಬರಿನ ಸುಲಿಯೋದಕ್ಕೆ ಅಂತ ಬಂದಿದ್ದರು ಕೆಲಸಕ್ಕೆ. ಅವರು ಸುಲಿಯೋಕ್ಕೆ ಇಬ್ಬರು ಬಂದಿದ್ದರು, ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಒಬ್ಬರು ಬಂದಿದ್ದಾರೆ. ಅವರು ಸುಲಿದಂಗೆ ಸುಲಿದಂಗೆ ಇವ್ರು ನೀಟಾಗಿ ಅವ್ರ ಮುಂದಕ್ಕೆ ಹಾಕ್ಬಿಟ್ರೆ ಬೇಗ ಬೇಗ ಆಗಿಬಿಡುತ್ತೆ ಕೊಬ್ಬರಿ ಸುಲಿಯೋದು. ಇಲ್ಲ ಅಂದರೆ ಲೇಟ್ ಆಗಿಬಿಡುತ್ತೆ. ಅವರೇ ಎತ್ಕೊಂಬಿಟ್ಟು ಮತ್ತೆ ಅವರೇ ಹತ್ರಕ್ಕೆ ಹಾಕ್ಕೊಂಬಿಟ್ಟು ಸುಲಿಯೋದು ಅಂದರೆ ಅವರಿಗೂ ಹಿಂಸೆ ಆಗಿಬಿಡುತ್ತೆ. ಹಾಗಾಗಿ ಕೊಬ್ಬರಿನ ಇಳಿಸ್ಬಿಟ್ಟು ಅವ್ರ ಹತ್ರಕ್ಕೆ ಹಾಕೋಕ್ಕೆ ಒಬ್ರಿಗೆ ಹೇಳಿರ್ತೀವಿ. ನಮ್ಮ ಮನೇಲಂತೂ ಇನ್ನು ಡಬಲ್ ಕೆಲಸ ಫ್ರೆಂಡ್ಸ್. ಕಾಯಿ ಕಿತ್ತಾಗಲೂ ಡಬಲ್ ಕೆಲಸ, ಕೊಬ್ಬರಿ ಸುಲಿಸುವಾಗಲೂ ಡಬಲ್ ಕೆಲಸ. ಯಾಕಂದರೆ ನಾವು ಆಚೆ ಕಡೆ ಅಟ್ಟನ ಮಾಡಿಲ್ಲ, ನಾವು ಒಳಗಡೆ ಅಟ್ಟಕ್ಕೆ ಹಾಕೋದ್ರಿಂದ ಎರಡೆರಡು ಕೆಲಸ ಆಗುತ್ತೆ. ಇವಾಗ ಕಾಯಿ ಕೀಳಿಸಿದ್ರೂ ಅಷ್ಟೇ, ಕೆಳಗಡೆ ತೋಟದಿಂದ ತಂದು ಮನೆ ಮುಂದೆ ಸುರ್ಕೊಂಬಿಟ್ಟು ಮತ್ತು ಅದನ್ನು ಒಳಗಡೆ ಹಾಕ್ಕೊಂಬಿಟ್ಟು ಒಳಗಡೆಯಿಂದ ಅಟ್ಟಕ್ಕೆ ಎಸಿಬೇಕು. ಎಷ್ಟು 2-3 ಪ್ರೊಸೆಸ್ ಹಿಡಿಯುತ್ತೆ. ಕೊಬ್ಬರಿ ಸುಲಿಯುವಾಗೂ ಅಷ್ಟೇ, ಅಟ್ಟದಿಂದ ಕೆಳಗಡೆ ಬೀಳಿಸ್ಬಿಟ್ಟು ಕೆಳಗಡೆಯಿಂದ ಮತ್ತೆ ಇವ್ರು ಕೊಬ್ಬರಿ ಸುಲಿಯೋರ ಹತ್ರ ಒತ್ತಾಕಬೇಕು. ಎಷ್ಟು ಕೆಲಸ ಹಿಡಿಯುತ್ತೆ ಅಂದರೆ ಹಂಗಾಗಿ ಒಬ್ಬರಿಗೆ ಅದೇ ಕೆಲಸ ಆಗುತ್ತೆ. ಕೊಬ್ಬರಿನ ಮೇಲ್ಗಡೆಯಿಂದ ಕೆಳಗಡೆ ಹಾಕ್ಬಿಟ್ಟು ಕೆಳಗಡೆಯಿಂದ ಮತ್ತೆ ಇವ್ರ ಹತ್ರ ತಂದು ತಂದು ಹಾಕೋದೇ ಕೆಲಸ ಆಗುತ್ತೆ. ಇವರು ಕೆಲಸ ಎಲ್ಲ ಆಯಿತು, ಇನ್ನೇನು ಕೊಬ್ಬರಿ ಸುಲಿಯೋದು. ನೋಡಿ ಅಂಕಲ್ ಕೊಬ್ಬರಿ ಹಾಕಕ್ಕೆ ಬಂದಿದ್ರಲ್ಲ, ಡ್ಯಾನ್ಸ್ ಮಾಡ್ತಿದ್ದಾರೆ. ನನ್ನ ಮಗಳು ಹಂಗೆ ಒಂದು ವೀಡಿಯೋನ ಮಾಡ್ಕೊಂಡಿದ್ದಾಳೆ. ಸುಮ್ಮನೆ ಆಯಿತು ಎಲ್ಲ. ಅವತ್ತು ಸಂಜೆ ಕೊಬ್ಬರಿ ಸುಲಿಯೋದಾದಮೇಲೆ ಈ ಥರ ಡ್ಯಾನ್ಸ್ ಮಾಡಿಕೊಂಡು ಚಾರ್ಜ್ಗೆ ಹಾಕೋಕ್ಕೆ ಅಂತ ಬಂದಿದ್ದರು. ವೀಡಿಯೋ ಮಾಡ್ತೀನಿ ಇವಾಗ ಅಂತಿದ್ಲು, ಮಾಡು ಮಾಡು ಸುಮ್ಮನೆ ಡ್ಯಾನ್ಸ್ ಮಾಡ್ತಿದ್ದಾರೆ ಎಣ್ಣೆ ಕುಡ್ದವ್ರಂಗೆ. ಆಮೇಲೆ ಅದೆಲ್ಲ ಆಯಿತು, ಕೊಬ್ಬರಿ ಸುಲಿಯೋರು ಹೋದರು. ಆಮೇಲೆ ನೆಕ್ಸ್ಟು ಹೊರಗಡೆ ಬಿಡೋದು ಬೇಡ ಕೊಬ್ಬರಿನ, ಇನ್ನೆಷ್ಟು ದಿನಕ್ಕೆ ಒಡಿಸ್ತೀವೋ ಏನೋ ಗೊತ್ತಿಲ್ಲ ಅಂದ್ಕೊಂಬಿಟ್ಟು ಒಳಗಡೆನೇ ಎಲ್ಲ ಪಡ್ಸಾಲೆ ಅಂತಿರುತ್ತಲ್ಲ ಅಲ್ಲಿಗೆ ಹಾಕಿಸ್ಬಿಟ್ಟು ಸುತ್ತ ಈ ಥರ ಇರುವೆಗಳು ಬರಬಾರ್ದು ಅಂತ ಲಕ್ಷ್ಮಣ ರೇಖೆನ ಬರೆದಿದ್ದೀವಿ. ನೋಡಿ ಇಲ್ಲಿ ಪಡ್ಸಾಲೆಯಲ್ಲಿ ಜಾಗ ಇತ್ತಲ್ಲ, ಹಂಗಾಗಿ ಎಲ್ಲ ಒಳಗಡೆನೇ ಹಾಕ್ಸ್ಕೊಂಡಿದ್ದೀವಿ. ಯಾಕಂದರೆ ಒಂದು ವಾರ ಲೇಟ್ ಆದ್ರೂ ಒಡೆಯೋದು ಪರವಾಗಿಲ್ಲ ಅಂದ್ಕೊಂಡು, ರೇಟ್ ಬೇರೆ ಕಡಿಮೆ ಆಗ್ತಾಯಿರುತ್ತೆ, ಜಾಸ್ತಿ ಆಗ್ತಾಯಿರುತ್ತೆ. ಹಂಗಾಗಿ ನೋಡಿ ಮತ್ತೆ ಬೆಳಗ್ಗೆ ನಮ್ಮ ಚಾರ್ಲಿನ ಕಟ್ಬಿಟ್ಟು ನಾನು ಸ್ವಲ್ಪ ಅಡುಗೆಗೆ ಕಾಯಿ ತೆಂಗಿನಕಾಯಿ ಇರಲಿಲ್ಲ, ಒಂದು ಕಾಯಿನ ಸುಲ್ಕೊಳೋಣ ಅಂತ ಸುಲ್ಕೊತಾ ಇದ್ದೆ. ನನಗೆ ಮದುವೆ ಆದ ಹೊಸ್ತ್ರಲ್ಲಿ ಕಾಯಿ ಸುಲಿಯೋಕ್ಕೆ ಬರ್ತಾಯಿರಲಿಲ್ಲ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಕುಡ್ಲು ಮಚ್ಚು ಅಂತಾರಲ್ಲ, ಅದರಲ್ಲಿ ಕಾಯಿ ಸುಲಿತಾರೆ. ಈ ಕಡೆಗೆಲ್ಲ ಈ ಥರ ದಸಿ ಅಂತ ಮಾಡ್ಕೊಂಡಿದ್ದಾರೆ, ಕೊಬ್ಬರಿ ಸುಲಿತಾರೆ ಇದರಲ್ಲೇ, ತೆಂಗಿನಕಾಯಿನೂ ಇದರಲ್ಲೇ. ನಾನು ಮದುವೆ ಆಗಿ ಬಂದಮೇಲೆ ಈ ಥರ ಕಾಯಿ ಸುಲಿಯೋದನ್ನು ಟ್ರೈ ಮಾಡಿ ಮಾಡಿ ಕಲ್ತಿದ್ದೀನಿ. ಯಾರಿಲ್ಲ ಅಂದರೆ ಒಂದೊಂದು ಕಾಯಿನ ನಾನೇ ಸುಲ್ಕೊತೀನಿ, ಪರವಾಗಿಲ್ಲ, ಅವತ್ತಿನ ಅಡುಗೆಗೆ ಬೇಕು ಅನ್ನೋಂಗೆ. ನೋಡಿ ಎಷ್ಟು ನೀಟಾಗಿ ಕಾಯಿ ಸುಲ್ಕೊಂಬಿಟ್ಟು ಟಿಫನಿಗೆ ಅಂತ ತೊಗೊಂಬಂದೆ. ಆಮೇಲೆ ನೆಕ್ಸ್ಟ್ ಒಂದೆರಡು ದಿನ ಆಯಿತು. ಆದಮೇಲೆ ಅಂಕಲ್ ಮತ್ತೆ ಬಂದರು ಕೊಬ್ಬರಿ ಒಡೆಯೋದಕ್ಕೆ. ಇನ್ನೇನು ಲೇಟ್ ಆಗಲ್ಲ ಒಡೆಸ್ರಿ ಅಂತಂದರು. ಕೊಬ್ಬರಿ ಒಡೆಯೋಣ ಅಂತಂದು ನೈಟು ಬೆಳಗ್ಗೆಯಿಂದ ಅವರೇ ಹೊಡಿತಾಯಿದ್ರು. ನನಗೆ ಕೆಲಸ ಅಂದ್ರೆ ಕೆಲಸ. ಆಮೇಲೆ ಸಂಜೆ ನಾನು ಸ್ವಲ್ಪ ಹೊತ್ತು ಹೊಡೆಯೋಣ ಅಂತ ಅವ್ರ ಜೊತೆ ಕೂತ್ಕೊಂಡು ಕೊಬ್ಬರಿ ಹೊಡೆಯೋದಕ್ಕೆ, ಅವರೊಬ್ಬರೇ ಅವ್ರಿಗೂ ನಿದ್ದೆ ಬಂದಂಗೆ ಆಗುತ್ತೆ ಅಂದ್ಕೊಂಡು ಅತ್ಲಾಗ ಕ್ಲಿಯರ್ ಮಾಡಿಬಿಡೋಣ. ತಿರು ಬೆಳಗ್ಗೆ ಎದ್ದು ಕೊಬ್ಬರಿನ ಬಿಡಬೇಕಿತ್ತು. ಹಾಗಾಗಿ ಒಬ್ಬರೇ ಲೇಟಾಗಿಬಿಡುತ್ತೆ ಅಂತ ಅವ್ರ ಜೊತೆಗೆ ನಾನು ಅಡುಗೆ ತಿಂಡಿ ಎಲ್ಲ ಮಾಡಿಟ್ಟು ರಾತ್ರಿ 7:30 8 ಗಂಟೆ ಆಗಿತ್ತು. ಅವರಿಗೆಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ಕಾಫಿ ಕಾಯಿಸ್ಕೊಟ್ಟು ಎಲ್ಲ ಮಾಡಿಬಿಟ್ಟು ನಾನು ಕುತ್ಕೊಂಡು ಹೊಡೆದು ಬಿಡೋಣ ಬೇಗ ಆಗ್ತವೆ ಅಂತಂದು ನಾನು ಹೊಡೆಯೋಣ ಅಂತ ಕುತ್ಕೊತಾ ಇದ್ದೆ. ಅವರೊಬ್ಬರೇ ಎಷ್ಟೊತ್ತು ಹೊಡಿತಾರೆ ಅಂತಂದು. ಅಯ್ಯೋ, ಇದು ನನಗೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ತುಂಬ ಕೆಲಸ ಮನೆ ಹತ್ರ. ಹಂಗಾಗಿ 2-3 ದಿನದ್ದು ವೀಡಿಯೋನ ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತೊಗೊಂಬಿಟ್ಟು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೇನು ಮಾಡೋದು, ಬಿಡಬಾರ್ದಲ್ವ ಅಂದ್ಕೊಂಡು ಆಮೇಲೆ ನಾನು ಕುತ್ಕೊಂಡು ಕೊಬ್ಬರಿನ ಹೊಡೆಯೋಣ ಅಂತಂದು ಕುತ್ಕೊಂಡೆ. ಅಲ್ಲೇ ರಾತ್ರಿ ತುಂಬ ಚಳಿ ಬೇರೆ, ಪಡ್ಸಲೆಲ್ಲಲ್ವ, ಸ್ವೆಟ್ರು ಟೋಪಿ ಎಲ್ಲ ಹಾಕ್ಕೊಂಬಿಟ್ಟು ಕೊಬ್ಬರಿ ಹೊಡೆಯೋಣ ಅಂತಂದು ನಾನು ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಮಗ ಹಂಗೆ ಸ್ವಲ್ಪ ವೀಡಿಯೋನ ಮಾಡಿಕೊಂಡ. ಆಮೇಲೆ ಇನ್ನೇನು ಮಾಡೋದಂತ ಇಬ್ಬರು ಮಾತಾಡಿಕೊಂಡು ಎಲೆ ಅಡಿಕೆ ತಿಂದ್ಕೊಂಡು ಬೇಜಾರಾಗಬಾರ್ದು ಅಂತಂದು ಕಾಫಿ ಟೀ ಎಲ್ಲ ಕುಡ್ಕೊಂಡು ಮಾತಾಡ್ಕೊಂಡು ಹೊಡಿತಾ ಇದ್ವಿ. ಇನ್ನೇನು ಆಲ್ಮೋಸ್ಟು ಹತ್ರಕ್ಕೆ ಹತ್ರಕ್ಕೆ ಬಂತು, ಹೊಡೆದಂತೂ ಆಯಿತು. ಹೊಡೆದಾಗೋದ್ರೊಳಗೆ ಟೈಮ್ ನೋಡಿರಂತ್ರಿ ಇರಿ ಫ್ರೆಂಡ್ಸು. ನೋಡಿ, ಇದು ಕೌಟು ಚೂರು ಅಂತ ಸಪ್ರೇಟ್ ಬಂತು ನೋಡಿ. ಒಡೆದೆಲ್ಲ ಫುಲ್ ಫಿನಿಶ್ ಮಾಡಿದ್ವಿ. ಟೈಮ್ ನೋಡಿರಂತ್ರಿ, ನಾವಿಬ್ಬರೇ ಇಷ್ಟೊತ್ತರೆಗೂ ಹೊಡೆದ್ಬಿಟ್ಟು ನೋಡಿ ಆ ಕಡೆ ಕೊಬ್ಬರಿ ಮೂಟೆಗಳ್ನ ಆ ಕಡೆಗೆಲ್ಲ ನೀಟಾಗಿ ನಾಯಿ ಕಿತ್ಬಿಡುತ್ತೆ ಅಂತಂದು ಮುಚ್ಚಿಬಿಟ್ಟು ಎಲ್ಲ ಕ್ಲಿಯರ್ ಮಾಡಿ ಕಸ ಗುಡಿಸ್ಬಿಟ್ಟು ರಾತ್ರಿಯಲ್ಲಿ 12 ಗಂಟೆ ಫ್ರೆಂಡ್ಸ್, 12 ಗಂಟೆಲಿ ಅವಾಗ ಊಟಕ್ಕೆ ಹೋದ್ವಿ ಆ ಅಂಕಲು ನಾನು ಇಬ್ಬರೂ. ನೋಡಿ ಎಲ್ಲ ನೀಟಾಗಿ ಹೊಡೆದ್ಬಿಟ್ಟು ಮುಗಿಸಿ ಕಸ ಗುಡಿಸಿ ಎಲ್ಲ ಒಂದೊಂದು ಕಡೆ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಟೈಮ್ ನೋಡಿ ಅಲ್ಲಿ ಎಷ್ಟಾಗಿದೆ ಅಂತ ರಾತ್ರಿ 12:30 ಆಗೋಕೆ ಬಂದಿದೆ. ಎಲ್ಲ ಮಲಗಿದ್ರು. ನನ್ನ ಮಗಳು ಒಂದು ಕಡೆ, ನನ್ನ ಮಗ ಒಂದು ಕಡೆ, ನಮ್ಮ ಮನೆಯವ್ರು ಒಂದು ಕಡೆ ಎಲ್ಲ ಮಲಗಿದ್ರು. ಅಷ್ಟೊತ್ತಲ್ಲಿ ನನಗೆ ನಿಜ ಊಟ ಬೇಡ ಅಂತಂದು ಆ ಅಂಕಲಿಗೆ ಮಾತ್ರ ಊಟ ಕೊಟ್ಬಿಟ್ಟು ನಾನು ಹಂಗೆ ಮಲ್ಕೊಂಡೆ. ಮತ್ತು ಬೆಳಗ್ಗೆ ಎದ್ದ ಮೇಲೆ ಅವರು ಇದೆಲ್ಲ ಕೌಟನ್ನ ಎಬ್ಬಿಡ್ತೀನಿ ಮತ್ತು ಚುಪ್ಪು ತಗೊಂಡೋಗ್ಬಿಟ್ಟು ಹಾಕಕ್ಕೆ ಹೋಗ್ತಾರೆ ಅಂದ್ಕೊಂಡು ಕೌಟು ಎಬ್ಬಕ್ಕೆ ಕೂತ್ಕೊಂಡ್ರು. ನಾನು ಟಿಫನ್ ಮಾಡೋಣ ಅಂತ ಅಡುಗೆ ಮನೆಗೆ ಹೋದೆ. ಬೇಗ ಬೇಗ ಟಿಫನ್ನ ಮಾಡೋದ್ರೊಳಗಡೆ ಇದು ಕೌಟೆಲ್ಲ ಎಬ್ಬಿಡ್ತೀನಿ ಅಂತಂದು ಆ ಅಂಕಲ್ಲು ಕೂತ್ಕೊಂಡ್ರು. ನನ್ನ ಮಗ ಏನೇನೋ ಕೀಟ್ಲೆ ಮಾಡ್ತಿದ್ದ, ಬೈಕೊಂಡು ಅವನಿಗೆ ಹೊಡ್ಕೊಂಡು ಕೆಲಸ ಮಾಡ್ತಾರೆ. ಪಾಪ ಹೇಳ್ಬಾರ್ದು, ನಮ್ಮ ಮನೇಲಿ ಯಾವುದೇ ಕೆಲಸ ಇರಲಿ ಹೇಳಿದ ತಕ್ಷಣ ಫೋನ್ ಮಾಡಿದ್ರೆ ಸಾಕು, ಅವ್ರು ಇರೋದೇ ಒಂದು ಕಡೆ, ನಾವಿರೋದೇ ಒಂದು ಕಡೆ ಬಂದುಬಿಡ್ತಾರೆ. ಅಂದರೆ ಅಷ್ಟು ನಮ್ಮ ಮನೆಯವ್ರ ಮೇಲೆ ನಂಬಿಕೆ ಅವರಿಗೆ. ಹಂಗಾಗ್ಬಿಟ್ಟು ನಾವು ಫೋನ್ ಮಾಡಿದ್ರೆ ಸಾಕು, ಒಂದಿನ ಮುಂಚೆಗೆ ಬಂದುಬಿಟ್ಟು ನಮ್ಮ ಮನೇಲೇ ಉಳ್ಕೊಂಡಿದ್ದು ಎಲ್ಲ ಕೆಲಸನ ಮುಗಿಸ್ಬಿಟ್ಟು ಹೋಗ್ತಾರೆ. ನೋಡಿ, ನಾನು ಬೇಗ ಉಪ್ಪಿಟ್ಟು ಮಾಡಿಬಿಡೋಣ ಅಂತಂದು ಉಪ್ಪಿಟ್ಟಿಗೆಲ್ಲ ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನು ಮಾಮೂಲಿ ಉಪ್ಪಿಟ್ಟು ಮಾಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಟೊಮೆಟೊ ಎಲ್ಲ ಹೆಚ್ಕೊಂಬಿಟ್ಟು ಇನ್ನೊಂದು ಕಡೆ ಅವರೆಕಾಳನ್ನ ಕೂಗಿಸ್ಕೊಂಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ನೀರು ಮಳ್ಳಿದ ಮೇಲೆ ರವೆ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡೋದು ಇನ್ನೇನು ಎಲ್ಲರಿಗೂ ಗೊತ್ತೇ ಇರುತ್ತೆ. ಉಪ್ಪಿಟ್ಟನ್ನ ಮಾಡಿಬಿಟ್ಟು ಅವರಿಗೆಲ್ಲ ಟಿಫನ್ ಕೊಡೋಣ ಅಂತಂದು ಒಂದೇ ಹಸ್ರಿಗೆ ಬೇಗ ಬೇಗ ಉಪ್ಪಿಟ್ಟು ಮಾಡಿದೆ. ರೈತರ ಕೆಲಸ ಇಷ್ಟೇ ಫ್ರೆಂಡ್ಸ್, ಯಾವುದೂ ಕೈಗೆ ಸಿಗಲ್ಲ. ಎಲ್ಲ ಬೇರೆಯವ್ರ ಅಂದರೆ ಮನೆಯವರೇ ಮಾಡಿಕೊಂಡ್ರೆ ಒಂದು ಸ್ವಲ್ಪ ದುಡ್ಡು ಮಿಗುತ್ತೆ. ಕೆಲ್ಸಕ್ಕೆ ಕರ್ಕೊಂಬಿಟ್ರೆ ಎಲ್ಲ ಕೆಲಸ, ಇವಾಗ ಅವ್ರನ್ನ ಕರ್ಕೊಂಡಿದ್ದೀವಲ್ಲ, ಒಂದು ದಿನಕ್ಕೆ ಅವರಿಗೆ 750 ರುಪೀಸ್ನ ಕೊಡಬೇಕು. ಹಂಗಾಗಿ ಇನ್ನೊಬ್ರನ್ನ ಕರ್ಕೊಂಡ್ರೆ ಎಕ್ಸ್ಟ್ರಾ ಕೊಡಬೇಕು ಅಂದ್ಕೊಂಡು ಅವ್ರ ಜೊತೆಗೆ ನಾನು ಹೋಗ್ಬಿಟ್ಟು ಕೆಲಸ ಮಾಡ್ಕೊತೀನಿ. ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಿ ಆದಷ್ಟು ಒಳಗಡೆನೂ ಮಾಡ್ತೀನಿ, ಆಚೆ ಕಡೆಯೂ ಮಾಡ್ಕೊತೀನಿ. ಇನ್ನು ನಮ್ಮನೆ ಕೆಲಸ ನಾವು ಮಾಡ್ಕೊಳೋದ್ರಲ್ಲಿ ಏನು ತಪ್ಪಿಲ್ಲ. ಹಂಗಾಗ್ಬಿಟ್ಟು ಅದೇ ದುಡ್ಡು ಮಿಗಿದ್ರೆ ನಮಗೆ ಬೇರೆ ಏನಕ್ಕಾದ್ರೂ ಆಗುತ್ತಲ್ವ ಅಂದ್ಕೊಂಬಿಟ್ಟು ಅವ್ರ ಕೆಲ್ಸಕ್ಕೆ ಬಂದವ್ರ ಜೊತೆ ನಾನು ಸ್ವಲ್ಪ ಕೈ ಜೋಡಿಸ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಕೆಲಸನ ಮಾಡಿಕೊಂಡು ಮುಗಿಸ್ಕೊತೀನಿ. ನೋಡಿ, ರಾತ್ರಿ 12:30ವರೆಗೂ ಕೊಬ್ಬರಿ ಹೊಡೆದ್ಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಊಟ, ಬೆಳಗ್ಗೆ ಅದೇ ಟೈಮಿಗೆ ಎದ್ಬಿಟ್ಟು ಮಕ್ಳನ್ನ ಕಳಿಸೋದು, ಟಿಫನ್ ಮಾಡೋದು, ಎಲ್ಲ ಕೆಲಸಗಳಿದ್ದೇ ಇರುತ್ತೆ. ಟಿಫನ್ ಆಯಿತು, ಟಿಫನ್ ಎಲ್ಲರಿಗೂ ಕೊಟ್ಬಿಟ್ಟು ನೋಡಿ ಮೊಟ್ಟೆ ಇದು ಕಾಯಿಂದು ಮೊಟ್ಟೆ, ಅದನ್ನು ಇದರಲ್ಲಿ ತೆಂಗಿನಕಾಯಲ್ಲಿ ಯಾವುದು ವೇಸ್ಟ್ ಆಗೋಲ್ಲ ಫ್ರೆಂಡ್ಸ್. ನೋಡಿ, ತೆಂಗಿನ ಮೊಟ್ಟೆನೂ ತೊಗೊತಾರೆ ದುಡ್ಡಿಗೆ, ಇದು ಚೊಟ್ಟೆ ಚಿಪ್ಪು ಅಂತಾರಲ್ಲ ಇದನ್ನು ತೊಗೊತಾರೆ. ಈ ಕಡೆ ಚೀಲದಲ್ಲಿದೆಯಲ್ಲ, ನಾನು ಡೈಲಿ ಸಾಂಬಾರಿಗೆ ಅಂತ ತುರಿದಿರೋದು ಕಾಯಿ ತುರಿದು, ಅದು ಕೂಡಿಟ್ಟಿರೋದು ಒಂದು ಕಡೆ ಕೂಡಿಟ್ಟಿರ್ತೀನಿ. ಅದನ್ನು ಈ ಥರ ಕೊಬ್ಬರಿ ಸುಲಿದಾಗ ಅದರೊಳಗಡೆನೇ ಹಾಕಿ ಮಿಕ್ಸ್ ಮಾಡಿ ಕಳಿಸ್ಬಿಡ್ತೀನಿ. ಮತ್ತು ಎಕ್ಸ್ಟ್ರಾ ಇಟ್ಕೊಳೋದಿಲ್ಲ. ಒಂದೆರಡು ಚೀಲ ಮೂರು ಚೀಲ ನೆಕ್ಸ್ಟ್ ಸಲ ಕೊಬ್ಬರಿ ಸುಲಿಯೋದ್ರೊಳಗೆ ಆಗಿರುತ್ತೆ, ಅದರೊಳಗಡೆನೇ ಹಾಕಿ ಕಳಿಸ್ಬಿಡ್ತೀನಿ. ನೋಡಿ, ಇದು ಅಷ್ಟೇ ಸಪ್ರೇಟು ಕೌಟ್ನು ಬೇರೆ ರೇಟಿಗೆ ತಗೊತಾರೆ, ಆಮೇಲೆ ಚೂರು ಬೇರೆ ರೇಟಿಗೆ ತೊಗೊತಾರೆ, ಉಂಡಿ ಕೊಬ್ಬರಿನೇ ಬೇರೆ ರೇಟಿಗೆ ತೊಗೊತಾರೆ. ಎಲ್ಲ ಕೌಟಂತೂ ಎಲ್ಲ ಎಬ್ಬಿ ಆಯಿತು. ಅಂಕಲ್ ಟಿಫನ್ ಆಗೋದ್ರೊಳಗೆ ಎಲ್ಲ ಎಬ್ಬಿಬಿಟ್ಟು ನೋಡಿ ವೀಡಿಯೋ ಮಾಡ್ತಾಯಿದ್ದೀನಿ ಅನ್ನೋದಕ್ಕೆ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ತುಂಬ ಸೋಷಿಯಲಾಗಿ ಕ್ಲೋಸಾಗಿರ್ತಾರೆ ಅವರು. ಈ ಕಡೆ ಇದು ಹೋಳು ಕೊಬ್ಬರಿನ ಉಳಿಸ್ಕೊಂಡಿದ್ದೀವಿ ಒಂದು 10 kg ಅಷ್ಟು. ಇದನ್ನು ಎಣ್ಣೆ ಹಾಕ್ಸೋಣ ಅಂತಂದು ನಾವು ಕೊಬ್ಬರಿ ಎಣ್ಣೆನ ಊಟಕ್ಕೂ ಬಳಸ್ತೀವಿ ಮತ್ತು ತಲೆಗೆ ಹಚ್ಚೋಕ್ಕೂ ಆಗುತ್ತೆ ಅಂದ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಕೊಬ್ಬರಿನ ತೂಕ ಮಾಡಿ ಎಲ್ಲ ನೀಟಾಗಿ ಚೀಲನ ಹೊಲ್ದುಬಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ಚುಪ್ಪು ಹಾಕಿ ಬಂದುಬಿಟ್ಟು ಕೊಬ್ಬರಿನ ತೊಗೊಂಡೋದ್ರಾಗುತ್ತೆ ಅಂದ್ಕೊಂಡು. ಇಷ್ಟೆಲ್ಲ ಮಾಡಬೇಕು ಅಂದರೆ 6 ತಿಂಗಳು ಪರಿಶ್ರಮ. ತೆಂಗಿನಕಾಯಿ ಬಿದ್ದುಬಿಟ್ಟು ಅದನ್ನು ಅಟ್ಟಕ್ಕೆ ಹಾಕಿ 3 4 5 6 ತಿಂಗಳಾದಮೇಲೆ ಕೊಬ್ಬರಿ ಬರುತ್ತೆ. ಇಷ್ಟೆಲ್ಲ ಕೊಬ್ಬರಿದೆಲ್ಲ ಧೂಳು ಹೋದ್ಮೇಲೆ ನನಗೆ ನೆಮ್ಮದಿಯಾಗಿ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಬಿಟ್ಟು ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿದ್ರೆ ಒಂದು ನೆಮ್ಮದಿ ನೋಡಿ ಫ್ರೆಂಡ್ಸ್. ನಾವು ಎಲ್ಲ ಕ್ಲೀನಾಗಿ ಕೊಬ್ಬರಿ ಧೂಳೆಲ್ಲ ಕಡಿಮೆ ಆದಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ನೆಮ್ಮದಿಯಾಗಿ ವಾರ ಮಾಡಿದೆ. ಅರ್ಧ ಕೆಲಸ ತಪ್ಪಿದಂಗಾಯಿತು. ಪೂಜೆ ಎಲ್ಲ ಮಾಡಿಬಿಟ್ಟು ನಮ್ಮಮ್ಮರು ಹಬ್ಬಕ್ಕೆ ಹೇಳಿದರು ನಾಗರ ಹಬ್ಬಕ್ಕೆ ಅಂತ. ಬೇಗ ಸ್ನಾನ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹಬ್ಬಕ್ಕೆ ಹೋಗೋಣ ಅಂತಂದು ಎಲ್ಲ ಮುಗಿಸಿದೆ. ಅಷ್ಟರೊಳಗಡೆ ಮತ್ತೆ ಕರೆಂಟ್ ಬಂತು. ಕರೆಂಟ್ ಬಂದಮೇಲೆ ಕೆಳಗಡೆ ಹೋಗ್ಬಿಟ್ಟು ಮೋಟ್ರ್ ಆನ್ ಮಾಡಿ ಬರೋಣ ಅಂತ ಹೋಗ್ತಾಯಿದ್ದೀನಿ. ಪೈಪೆಲ್ಲ ಕಿತ್ಕೊಂಡೋಗ್ಬಿಟ್ಟಿತ್ತು, ಅದೆಲ್ಲ ಸರಿ ಮಾಡಿಬಿಟ್ಟು ಮೋಟ್ರೆಲ್ಲ ಆನ್ ಮಾಡಿ ಮತ್ತೆ ಬಂದು ಅಡುಗೆ ತಿಂಡಿ ಎಲ್ಲ ಮಾಡಿ ನಮ್ಮ ಆಂಟಿ ನಮ್ಮ ಮನೆ ಹತ್ರನೇ ಬಂದರು. ಅವರು ನಾನು ಇಬ್ಬರೂ ಹೋಗ್ತಾಯಿದ್ದೀವಿ ನೋಡಿ ಹಬ್ಬಕ್ಕೆ ಅಂತಂದು ಅಮ್ಮ ಮನೆಗೆ. ಅಂದರೆ ತುಂಬ ದೂರ ಏನಿಲ್ಲ, ಅಮ್ಮ ಮನೆ ಸುಮ್ಮನೆ ಅಲ್ಲೇ 1 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ತೋಟದೊಳಗೆ ಹಸಿ ನಡ್ಕೊಂಡು ಹೋದರೆ ಒಂದು ಅರ್ಧ ಕಿಲೋಮೀಟ್ರ್, ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ, ವಾಕ್ ಆದಂಗೆ ಆಗುತ್ತೆ ಅಂತಂದು ಅಪ್ಪಾಜಿ ಬಂದು ಕರ್ಕೊಂಡು ಹೋಗ್ತೀನಿ ಅಂದರು. ಬೇಡ, ಇನ್ನೇನು ನಡ್ಕೊಂಡೇ ಬರ್ತೀವಿ ಅಂತ ಇಬ್ಬರು ಮಾತಾಡಿಕೊಂಡು, ನೆರಳಿತ್ತಲ್ಲ ತೋಟದೊಳಗಡೆ ಮರದ್ದು, ಹಂಗಾಗಿ ಹೋಗ್ತಾಯಿದ್ದೀವಿ ನೋಡಿ. ದಾರಿ ಏನು ಈ ಥರ ಇದೆ, ಚೆನ್ನಾಗಿದೆ, ಏನು ಅಷ್ಟೇನು ಕೆಟ್ಟೋಗಿರಲಿಲ್ಲ. ಹೋಗ್ಬಿಟ್ಟು ನೋಡಿ ಅಲ್ಲೆಲ್ಲ ಅಡುಗೆ ಮಾಡೋಣ ಅಂತಂದೆಲ್ಲ ಕುತ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ, ಹೆಚ್ಕೊಡ್ತಾ ಇದ್ದೀವಿ. ನಮ್ಮಮ್ಮ ಸ್ನಾನ ಎಲ್ಲ ಮಾಡ್ಕೊಂಬಂದಿದ್ರು ಅಡುಗೆ ಮಾಡೋದಕ್ಕೆ. ಆಯ್ ಮಾಡಮ್ಮ ಅಂದೆ, ಆಯ್ ಮಾಡ್ತಾಯಿತ್ತು. ಆಮೇಲೆ ಇವಳು ನನ್ನ ತಂಗಿ, ಎರಡನೇ ತಂಗಿ, ನಮ್ಮ ಚಿಕ್ಕ ತಂಗಿ ಪಾಪುನ ಅಳ್ತಾ ಇದ್ಲು ಅಂತಂದು ಸಮಾಧಾನ ಮಾಡ್ತಾಯಿದ್ಲು. ನಮ್ಮ ಅಪ್ಪಾಜಿ ಆಮೇಲೆ ಇನ್ನೊಬ್ಬರು ಅಂಕಲು ಎಲ್ಲ ಪರಂಗಿ ಹಣ್ಣು ಕಟ್ ಮಾಡಿದರು, ತಿಂತಾಯಿದ್ರು ಎಲ್ಲರೂ. ಎಲ್ಲರಿಗೂ ಕೊಟ್ಕೊಂಡು ತಿನ್ನಿರಿ ತಿನ್ನಿರಿ ಅಂತ. ನನಗೆ ಬೇಡಪ್ಪ, ನನಗಿಟ್ಟು ನೀವು ತಿನ್ಕೊಳ್ರಿ ಅಂತಂದೆ. ನಮ್ಮ ಆಂಟಿ ಎಲ್ಲ ತಿಂತಾಯಿದ್ರು. ನಮ್ಮ ಆಂಟಿ ಎಲ್ಲ ಹೆಚ್ಕೊಡ್ತಾಯಿದ್ರು, ಕಾಯಿ ತುರ್ಕೊಡೋದು, ಹೆಚ್ಕೊಡೋದು ಎಲ್ಲ ಮಾಡ್ತಾರೆ ಅಡುಗೆ ಎಲ್ಲ. ನಾನು ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಸುಲ್ಕೊಡೋದು, ಸೊಪ್ಪು ಸೋಸ್ಕೊಡೋದು ಇದೆಲ್ಲ ಮಾಡ್ತಾಯಿದ್ದೆ. ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಟ್ರೆ ನಮ್ಮಮ್ಮ ಅಲ್ಲಿ ಅಡುಗೆ ಮನೆ ನಮ್ದು ತುಂಬ ಚಿಕ್ಕದು, ಬಾಡಿಗೆ ಮನೆ ಆಗಿರೋದ್ರಿಂದ ಚಿಕ್ಕ ಮನೆ ಹೆಂಗಿರುತ್ತೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅಪ್ಪಾಜಿ ಅಮ್ಮ ಇಬ್ಬರೇ ಇರೋದು, ಹಂಗಾಗಿ ಅವ್ರಿಗೆ ಅಷ್ಟು ಸಾಕು, ಅಡ್ಜಸ್ಟ್ ಆಗುತ್ತೆ. ನಾವೆಲ್ಲ ಹಾಲಲ್ಲೇ ಎಲ್ಲ ಹೆಚ್ಕೊಡ್ತಾಯಿದ್ವಿ. ಅಮ್ಮ ಒಬ್ಬರೇ ಅಡುಗೆ ಮನೆಯಲ್ಲಿ, ನನ್ನ ಚಿಕ್ಕ ತಂಗಿ ಅವಳು ಪಾಪುಗೇನೋ ಮಾಡ್ತಾಯಿದ್ಲು, ಏನೋ ಲಾಲಿಪಾಪ್ನ ಏನೋ ಮಾಡಿದ್ದೀನಿ ಅಂತಂದು ತಗೊಂಬಂದು ಕೊಡ್ತಾಯಿದ್ಲು, ತಿಂದು ನೋಡಿರಿ ಅಂತ. ಅದು ಬರೀ ಬೆಲ್ಲ ಬೆಲ್ಲ ಆಗಿತ್ತು. ಕಾಯಿ ನೋಡಿ ನಮ್ಮ ಅಪ್ಪಾಜಿ ಸುಲ್ಕೊಂಬನ್ನಿ ಅಂತಂದರೆ ಎರಡು ಹೋಳಿಗೆ ಹೊಡ್ಕೊಂಬಂದಿದ್ದೆ, ಅದನ್ನು ತುರಿಯೋಕ್ಕಾಗಲ್ಲ ಅಂತ ನಮ್ಮ ಆಂಟಿ ತೋರಿಸ್ತಿತ್ತು. ಅವಳು ಚಾಕ್ಲೇಟ್ ಮಾಡಿದ್ದೀನಿ ನೋಡಿ ಆಂಟಿ ಅಂತ ತಂದು ಕೊಟ್ಟಳು. ಇಬ್ಬರು ಒಂಚೂರು ತಿಂದರೆ ಬರೀ ಬೆಲ್ಲ ಬೆಲ್ಲ ಆದಂಗೆ ಆಗಿತ್ತು. ನನಗೆ ಕಡ್ಡಿ ಚುಚ್ಕೊಟ್ಟಿದ್ಲು. ಆಮೇಲೆ ತಿಂದ್ಬಿಟ್ಟು ಇಬ್ಬರೂ ಚೆನ್ನಾಗೈತೆ ಅಂದ್ಕೊಂಡು ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ತಾ ಇದ್ದೀವಿ. ಅಮ್ಮ ಒಬ್ಬರೇ ಪಾಪ ಮಾಡೋಕ್ಕಾಗಲ್ಲ, ನನ್ನ ತಂಗಿ ಬಾಣ್ತಿ ಅಲ್ವ, ಪಾಪು ನೋಡ್ಕೋಬೇಕು. ನಮ್ಮ ಅಪ್ಪಾಜಿ ಬೇರೆ ಡ್ಯೂಟಿಗೆ ಹೋಗಬೇಕು ಅಲ್ಲ, ರೆಡಿ ಆಗೋಕ್ಕೆ ನೋಡಿ ರೆಡಿ ಆಗ್ತಾಯಿದೆ ಹೋಗಬೇಕು ಅಂತಂದು ಡ್ಯೂಟಿಗೆ. ಟೈಮ್ ಆಯಿತು ಟೈಮ್ ಆಯಿತು ಅಂತಂದು ರೊಟ್ಟಿ ಮಾಡಿಕೊಡ್ರಿ, ನೀವೇನಾದರೂ ಮಾಡ್ಕೊಳ್ರಿ ಆಮೇಲೆ ಅಂತಂದು. ಆಮೇಲೆ ನಮ್ಮಮ್ಮ ಒಂದು 4 ಚಪಾತಿ ಬೇಗ ಬೇಗ ಅರ್ದ್ಬಿಟ್ಟು ಪಲ್ಯ ಮಾಡಿ ಕೊಟ್ಟರು. ನಮ್ಮ ಅಪ್ಪಾಜಿ ಇಲ್ಲಿ ತಿನ್ನೋದಿಲ್ಲ, ಬಾಕ್ಸಿಗೆ ಹಾಕ್ಸ್ಕೊಂಡೋಗಿ ಅಲ್ಲಿ ತಿಂತಾರೆ. ಎಲ್ಲ ರೆಡಿ ಮಾಡಿ ಅಪ್ಪಾಜಿ ಕಳ್ಸಿದ ಮೇಲೆ ನಾವು ಅಡುಗೆ ಮಾಡ್ಕೊಳ್ಳೋಣ ಅಂತಂದು ಬೇಗ ಬೇಗ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಒಂದು ಕಡೆಗೆ ಅಮ್ಮ ಪಲ್ಯಕ್ಕೆಲ್ಲ ಒಗ್ಗರಣೆ ಹಾಕ್ತು, ನಮ್ಮ ಆಂಟಿ ಹೆಚ್ಚಿಕೊಡ್ತು, ನಾನಿಲ್ಲಿ ಸಾಂಬಾರಿಗೆಲ್ಲ ಸೊಪ್ಪು ಸೋಸೋದು, ಬೆಳ್ಳುಳ್ಳಿ ಬಿಡಿಸ್ಕೊಡೋದು ಎಲ್ಲ ಮಾಡಿದೆ. ಸೊಪ್ಪು ಜಾಸ್ತಿ ಇತ್ತು, ಸೊಪ್ಪು ಸಾಂಬಾರನ್ನೇ ಮಾಡಿಬಿಡೋಣ ಅಂದ್ಕೊಂಡು ಸೊಪ್ಪೆಲ್ಲ ಬಿಡಿಸ್ಕೊಡ್ತಾಯಿದ್ದೆ. ಸೊಪ್ಪು ಸಾಂಬಾರು ಮಾಡಿರಾಗುತ್ತೆ ಅಂತ. ಅಷ್ಟರೊಳಗಡೆ ನನ್ನ ತಂಗಿ ಮಗ ಮಲಗಿದ್ದ, ಎದ್ದ, ಸ್ನಾನ ಮಾಡ್ಕೊಂಡು ಮಲಗಿಸಿದ್ರು. ಎದ್ಬಿಟ್ಟು ನೋಡ್ತಾ ಇದ್ದಾನೆ, ಮನೇಲಿ ಯಾರು ಇಷ್ಟೊಂದು ಜನ ಬಂದಿದ್ದಾರೆ ಅಂತಂದು. ಬಾರೋ ಇಲ್ಲಿ ಅಂದರು ನಾಚ್ಕೊಂಡು ನಾಚ್ಕೊಂಡು ಅವ್ರ ಅಮ್ಮನ ಹಿಂದೆ ಹೋಗ್ತಾ ಇದ್ದ. ಆಮೇಲೆ ಬಾಯಿಲಿ ಬಾಯಿಲಿ ಬಟ್ಟೆ ಹಾಕ್ತೀನಿ ಅಂದರೆ ನಮ್ಮ ಅಮ್ಮನೇ ಬೇಕು ಅಂದ್ಕೊಂಡು ಹೋದ. ಆಮೇಲೆ ಹೋಗಪ್ಪ ಇನ್ನೇನು ಅಂತಂದು ಹಾಕ್ಸ್ಕೊಂಬರೋಗು ಅಂತಂದು ಇವಳು ಎರಡನೇ ಪಾಪು, ನನ್ನ ತಂಗಿ ಚಿಕ್ಕ ಪಾಪು, ಅವ್ನು ದೊಡ್ಡವನು. ಆಮೇಲೆ ನಮ್ಮ ಆಂಟಿ ನಮ್ಮಮ್ಮ ಇಲ್ಲಿ ಸಾಂಬಾರು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ಇಬ್ಬರು ಮೂರು ಜನ ಹೋಗಿ ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಅವರೇ ಇಬ್ಬರು ಮಾಡ್ತಿದ್ರು. ಇನ್ನೊಂದು ಕಡೆ ಇಡ್ಲಿ ಮಾಡ್ತಾಯಿದ್ರು. ಮಧ್ಯಾಹ್ನ ಊಟಕ್ಕೆ ಇವಾಗ ತಿನ್ನೋಕ್ಕೆ ಅಂತಂದು ಇನ್ನೊಂದು ಕಡೆ ಪಲ್ಯ ಎಲ್ಲ ರೆಡಿಯಾಗಿತ್ತು. ಇಡ್ಲಿ ಪಲ್ಯ ತಿಂದ್ಕೊಳ್ಳಿ ಅಂತಂದು ಅಪ್ಪಾಜಿಗೆ ಶುಗರ್ ಅಂತ ಚಪಾತಿ ಮಾಡಿಕೊಟ್ರು. ಆಮೇಲೆ ಅದೆಲ್ಲ ಮುಗೀತು. ನನ್ನ ಇನ್ನೊಬ್ಳು ತಂಗಿ ಮಗಳವಳು, ಅವಳು ಇನ್ನೊಬ್ಬ ತಂಗಿ ಮಗ ಎಲ್ಲರೂ ಡ್ಯಾನ್ಸ್ ಮಾಡಿಕೊಂಡು ಹಾಡು ಹಾಕ್ಕೊಂಡು, ಹಾಡು ಹಾಕಿದರೆ ಸಾಕು ಕುಣಿತಾಯಿದ್ರು. ನಾನು ಹೋದಾಗ ಇಬ್ಬರು ಮಲಗಿದ್ರು. ಮಲಗಿದ್ದು ಎದ್ಬಿಟ್ಟು ಅವ್ರಿಗೇನಿಲ್ಲ, ಸಾಂಗ್ ಹಾಕಿದ್ರೆ ಸಾಕು ಹೆಂಗೆ ಬೇಕೋ ಹಂಗೆ ಕುಣಿತಾ ಇರ್ತಾರೆ ಮಕ್ಕಳು. ಹಂಗೆ ನೋಡೋಕ್ಕೆ ಚೆಂದ ಫ್ರೆಂಡ್ಸ್. ದೊಡ್ಡವರಾದರೆ ಚೆನ್ನಾಗಿರಲ್ಲ, ಇಷ್ಟಿದ್ದರೆ ಮಕ್ಕಳು ಚೆಂದ. ಅವ್ರ ಮಾತುಗಳು, ಆಮೇಲೆ ಅವ್ರು ಆಡೋ ತುಂಟಾಟಗಳು, ಆಟಗಳು ನೋಡು, ಅವ್ನು ಹೆಂಗೆ ಮಾಡ್ತಾಳೋ ಅವಳು ಹಂಗೆ ಮಾಡಬೇಕು, ಹಿಂಗೆ ಒಬ್ಬರು ನೋಡೊಬ್ಬರು ನನಗೆ ಅದೇ ಬೇಕು ಇದೇ ಬೇಕು ಅಂತಂದು ಇವರಿಬ್ರು ನೋಡ್ಕೊ ಅಂತ ನನ್ನನ್ನು ಕೂರಿಸಿದ್ರು. ನಾವು ಅಡುಗೆ ಮಾಡ್ಕೊತೀನಿ, ಅಡುಗೆ ಮನೆಗೆ ಬಿಡ್ದಂಗೆ ಇವ್ರನ್ನ ನೋಡ್ಕೊಳ್ರಿ ಅಂತ. ಇವ್ರನ್ನ ನೋಡ್ಕೊಳೋದ್ರೊಳಗೆ ನನಗೆ ಸುಸ್ತಾಗೋಯ್ತು. ಒಂದು ಕೆಲಸ ಮಾಡಿರು ಮಾಡ್ಬೋದು, ಇವ್ರನ್ನ ಸುಧಾರ್ಸೋಕ್ಕಾಗಲ್ಲ ಅಂದ್ಕೊಂಡು ಯಪ್ಪ ಹಂಗೋ ಹಿಂಗೋ ಮಾಡಿ ಮೊಬೈಲ್ ಆನ್ ಮಾಡಿಕೊಡೋದು, ಗೊಂಬೆ ಹಾಕ್ಕೊಡೋದು, ಹಾಡು ಹಾಕೋದು, ಡ್ಯಾನ್ಸ್ ಮಾಡಿಸೋದು, ಏನೇನೋ ಮಾಡಿಬಿಟ್ಟು ಸಂಜೆ ತನಕ ತಡೆದಿದ್ದಾಯ್ತು ಇವರಿಬ್ರು. ಆಮೇಲೆ ಅಡುಗೆ ಎಲ್ಲ ಮಾಡ್ತಾಯಿದ್ರು. ನನಗೆ ಇವರಿಬ್ರು ನೋಡ್ಕೊಂಡು ನೋಡ್ಕೊಂಡು ಸಾಕಾಗೋಯ್ತು. ಆಮೇಲೆ ಚಿಕ್ಕ ಪಾಪು ಬೇರೆ ಇದ್ಬಿಟ್ಲಾ, ಅವಳನ್ನು ನನಗೆ ಕೊಟ್ಬಿಟ್ರು, ನೋಡ್ಕೊಂಬಿಡು ನೀನೇನು ಕೆಲಸ ಮಾಡಬೇಡ ಅಂತ. ಇವರಿಬ್ಬರು ಒಂದು ತಲೆ ತಿಂತಾಯಿದ್ರು ಅಂದರೆ ನನಗೆ ಸಾಕಾಗೋಯ್ತು. ಆಮೇಲೆ ನೋಡಿ ಚಿಗಣಿ ತಂಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡ್ರು ನಾಗರು ಮಾಡೋಕ್ಕೆ ಅಂತ. ಇನ್ನೊಂದು ಕಡೆಗೆ ನಮ್ಮ ಆಂಟಿ ಪಾಯಸ ಮಾಡೋದಕ್ಕೆ ಅಂತಂದು ರೆಡಿ ಮಾಡ್ತಾ ಇದ್ದಾರೆ.
ಏನು ಮಾಡೋಕ್ಕೆ?
ಹೆಸರುಬೇಳೆ ಪಾಯಸ ಮಾಡೋಕ್ಕೆ.
ಹೆಂಗೆ ಹೆಂಗೆ ಮಾಡ್ತಾ ಇದ್ದೀರಾ ತೋರಿಸಿ.
ಫಸ್ಟು ಹೆಸರುಬೇಳೆ ಹುರಿತಾ ಇದೀವಿ.
ಆಮೇಲೆ?
ಆಮೇಲೆ ಹೆಸರುಬೇಳೆ ಬೇಯಿಸ್ತೀವಿ.
ಆಮೇಲೆ?
ಆಮೇಲೆ ಶಾವಿಗೆ ಹುರ್ಕೊಂತೀವಿ.
ಆಮೇಲೆ?
ಶಾವಿಗೆ ಹುರಿದು ಆಮೇಲೆ ಬೆಲ್ಲದ ಪಾಕ ಇಡ್ತೀವಿ.
ಹಾಂ.
ಆಮೇಲೆ ಅದರೊಳಗೆ ಎಲ್ಲ ಹಾಕ್ಬಿಟ್ಟು.
ಎಲ್ಲ ಹಾಕಿ ಅಂದರೆ?
ಎಲ್ಲ ಹಾಕಿ ಅಂದರೆ ಇದು ಶಾವಿಗೆ, ಇದು ಹೆಸರುಬೇಳೆ ಹುರಿದಿರ್ತೀವ, ಕೂಗಿಸ್ತೀವ.
ಹಾಂ.
ಆಮೇಲೆ ಎಲ್ಲ ಇದು ಎಂಥದ್ದು ಕಾಯಿ ಎಲ್ಲ ರುಬ್ಬಿರೋದೆಲ್ಲ ಹಾಕ್ಬಿಟ್ಟು ಪಾಯಸ ಮಾಡ್ತೀವಿ.
ಹೌದಾ?
ಹೌದು.
ಚೆನ್ನಾಗಿರುತ್ತೆ ಅದು?
ಉಂಡು ನೋಡ್ಬೋದು.
ಆಮೇಲೆ ಅವ್ರ ಹತ್ರ ಎಲ್ಲ ಕಾಮಿಡಿ ಮಾಡಿಕೊಂಡು ಆಯಿತು. ಆಮೇಲೆ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ನಾಗಪ್ಪಂಗೆಲ್ಲ ಎಡೆ ಮಾಡಿ ಅವತ್ತು ಕಾಲೆಲ್ಲ ಎರೆದ್ಬಿಟ್ಟು ಮನೆಗೆ ಹೋಗಿ ಊಟ ಮಾಡಿಬಿಟ್ಟು ನಮ್ಮ ನಮ್ಮ ಮನೆಗಳಿಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು friends. Thank you for watching.